ಇಪ್ಪತ್ತೆರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು a very normal day in Kashmir Pahalgam. Pahalgam town ಇಂದ ಸುಮಾರು ಆರು ಕಿಲೋಮೀಟರ್ ದೂರ ಗುಡ್ಡಗಾಡು ಪ್ರದೇಶಗಳ ಮಧ್ಯ ಇರೋದೆ ಬೈಸಾರನ್ ಪಿಕ್ನಿಕ್ ಸ್ಪಾಟ್. ಸುಮಾರು ಮಧ್ಯಾಹ್ನದ ಎರಡು ಗಂಟೆ ಹಾಗೆ ಕಾಶ್ಮೀರ್ನ ಸುತ್ತಾಡೋಕೆ ಅಂತ ಬಂದಿರುವಂತಹ ಟೂರಿಸ್ಟ್ಗಳು ಈ ಒಂದು ಬೈಸಾರನ್ ಪಿಕ್ನಿಕ್ ಸ್ಪಾಟ್ ಅಲ್ಲಿ ಆರಾಮಾಗಿ ತಂಪಾಡಿಗೆ ತಾವು ನೇಚರ್ ನ ಎಂಜಾಯ್ ಮಾಡ್ತಾ ಸೀನರೀಸ್ ನ ಎಂಜಾಯ್ ಮಾಡ್ತಾ ಇರ್ಬೇಕಾದ್ರೆ ಆಗ ಸಡನ್ಲಿ ಅದೇ ಒಂದು ಪಿಕ್ನಿಕ್ ಸ್ಪಾಟ್ ನ ಫಾರೆಸ್ಟ್ ಏರಿಯಾ ಇಂದ ಫೆನ್ಸಿಂಗ್ ನ ಕ್ರಾಸ್ ಮಾಡ್ಕೊಂಡು ಐದರಿಂದ ಆರು ಜನ ಆರ್ಮಿ ಯೂನಿಫಾರ್ಮ್ ಅಲ್ಲಿ ಕೈಯಲ್ಲಿ A K forty seven and M four ಅಂತಹ ಆಟೋಮೇಟೆಡ್ ಗನ್ಸ್ ನ ಇಟ್ಕೊಂಡು ಟೂರಿಸ್ಟ್ ಗಳನ್ನ ಅಪ್ರೋಚ್ ಮಾಡ್ತಾರ. ಅಲ್ಲಿವರೆಗೂ ಯಾವೊಬ್ಬ ಟೂರಿಸ್ಟ್ಗೂ ಇವ್ರ ಮೇಲೆ ಏನು ಡೌಟ್ ಬಂದಿಲ್ಲ, ಕಾಸ್ ಬಂದಿರೋರು ಆರ್ಮಿ ಯೂನಿಫಾರ್ಮ್ ಅಲ್ಲಿದ್ರು. ಡೌಟ್ ಬಂದಿದ್ ಯಾವಾಗಂದ್ರೆ ಆರ್ಮಿ ಯೂನಿಫಾರ್ಮ್ ಹಾಕೊಂಡಿರೋ ಒಬ್ಬ ಒಬ್ಬ ಟೂರಿಸ್ಟ್ ಹತ್ರ ಹೋಗಿ ನಿನ್ ಹೆಸರೇನು, ನಿನ್ನ I D card ತೋರ್ಸು ಅಂತ ಕೇಳ್ತಾನೆ. ಆಗ ಟೂರಿಸ್ಟ್ ಯಾಕೆ I D card ಎಲ್ಲ ಕೇಳ್ತಾ ಇದೀರಾ ಅಂತ ಕ್ವಶನ್ ಮಾಡಿದಾಗ ಆ ಆರ್ಮಿ ಡ್ರೆಸ್ ಅಲ್ಲಿ ಇದ್ದಂತವನು ನೀನ್ ಹಿಂದೂನ ಮುಸ್ಲಿಮಾ ಅಂತ ಕೇಳ್ತಾನೆ. ಇನ್ ರೆಸ್ಪಾನ್ಸ್ ಟು that ಆ ಟೂರಿಸ್ಟ್ ನಾನ್ ಹಿಂದೂ ಅಂತ ಒಪ್ಕೊಂಡಿದ ತಕ್ಷಣ ಆ ಆರ್ಮಿ ಯೂನಿಫಾರ್ಮ್ ಅಲ್ಲಿ ಬಂದಂತವನು ಆ ಟೂರಿಸ್ಟ್ ನ ಪಾಯಿಂಟ್ ಬ್ಲಾಂಕ್ ಅಲ್ಲಿ ಗುಂಡಿಟ್ಟು ಸಾಯಿಸ್ತಾನ. ಈಗ ಈ ಒಂದು ದೃಶ್ಯನ ನೋಡಿದಂತಹ ಬೇರೆಯವ್ರಿಗೆ ರಿಯಲೈಸ್ ಆಗುತ್ತೆ, ಇಲ್ಲ ಸಮಥಿಂಗ್ is wrong, ಇವ್ರು ನಮ್ಮ ಆರ್ಮಿ ಅವರಲ್ಲ. ಅಷ್ಟರಲ್ಲೇ ಇನ್ನೊಂದೆರಡು ಕಡೆಯಿಂದ ಫೈರಿಂಗ್ ಸೌಂಡ್ ಬರುತ್ತೆ ಅಂಡ್ ನಾವ್ it's confirm, ಇದು ಉಗ್ರರ ದಾಳಿ. ಈ ಉಗ್ರರು ಟೂರಿಸ್ಟ್ ಗಳ ಹತ್ರ ಹೋಗಿ ಅವ್ರ ಧರ್ಮನ ಕೇಳಿ ಅವ್ರು ಹಿಂದೂಗಳು ಅಂತ ಕನ್ಫರ್ಮ್ ಆದ ತಕ್ಷಣ ಅವ್ರನ್ನ ಗುಂಡಿಟ್ಟು ಸಾಯಿಸ್ತಾ ಇರ್ತಾರ. To confirm that they were Hindus, ಆ ಉಗ್ರರು ಆ ಟೂರಿಸ್ಟ್ ಗಳಿಗೆ ಕಲ್ಮಾ ಓದ್ಲಿಕ್ಕೆ ಹೇಳ್ತಾರ. ಓದಕ್ ಬಂದಿಲ್ಲ ಅಂತಂದ್ರೆ ಪ್ಯಾಂಟ್ ಬಿಚ್ಚಿ ಮರ್ಮಾಂಗನ ತೋರಿಸಿ ಅಂತ ಕೇಳ್ತಾರ. ಓನ್ಲಿ ಟು ಕನ್ಫರ್ಮ್ ಅವರು ಹಿಂದೂಸ ಅಥವಾ ಮುಸ್ಲಿಮ್ಸ ಅಂತ. ಒಂದು ಅಂದಾಜು ಪ್ರಕಾರ ಈ ಉಗ್ರರು ಬೈಸಾರ ಪಿಕ್ನಿಕ್ ಸ್ಪಾಟ್ ಮೇಲೆ ಅಟ್ಯಾಕ್ ಮಾಡಿದಾಗ ಆ ಒಂದು ಮೂಮೆಂಟ್ ಅಲ್ಲಿ ಆ ಸ್ಪಾಟ್ ಅಲ್ಲಿ ಎರಡು ಸಾವಿರ ಜನ ಇದ್ರು. ಅಂದ್ರೆ ಎರಡು ಸಾವಿರ ಜನ ಒಗ್ಗಟ್ಟಾಗಿ ಏನಿರ್ಲಿಲ್ಲ. ಆ ಒಂದು ಪಿಕ್ನಿಕ್ ಸ್ಪಾಟ್, ಆ ಒಂದು ಗ್ರೌಂಡ್ ಫೀಲ್ಡ್ ತುಂಬಾ ದೊಡ್ಡದಿರೋದ್ರಿಂದ ಅಲ್ಲೊಂದಿಷ್ಟು ಜನ ಇಲ್ಲೊಂದಿಷ್ಟು ಜನ ಈ ತರ ಸ್ಪ್ರೆಡ್ ಆಗಿರ್ತಾರ. ಇನ್ಫ್ಯಾಕ್ಟ್ ಒಂದು ದಿಕ್ಕಲ್ಲಿ ಆ ಉಗ್ರರು ಫೈರಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದು ದಿಕ್ಕಲ್ಲಿರುವಂತಹ ಟೂರಿಸ್ಟ್ಗಳು ಏನ್ ಅನ್ಕೋತಾರೆ, ಮೇ ಬಿ ಯಾರೋ ಪಟಾಕಿ ಹೊಡಿತಾ ಇದಾರೆ ಅಥವಾ ಬಲೂನ್ಸ್ ನ ಸೌಂಡ್ ಇರ್ಬೋದು ಬಿಡು ಅಂತ ಇಗ್ನೋರ್ ಮಾಡಿರ್ತಾರ. ಅಕಾರ್ಡಿಂಗ್ ಟು the reports ಆ ಉಗ್ರರು ಆ ಒಂದು ಪಿಕ್ನಿಕ್ ಸ್ಪಾಟ್ ಅಲ್ಲಿ ಹದಿನೈದರಿಂದ ಇಪ್ಪತ್ತು ನಿಮಿಷವರೆಗೂ ರಕ್ತ ಚೆಲ್ಲಾಟ ಮಾಡಿದಾರೆ. ಅಂಡ್ ಅನ್ಫಾರ್ಚುನೇಟ್ಲಿ ಅವ್ರನ್ನ ತಡೆಯೋದಕ್ಕೆ ಅಲ್ಲಿ ಆರ್ಮಿ ಅವರಾಗ್ಲಿ, ಸಿ ಆರ್ ಪಿ ಎಫ್ ಅವರಾಗ್ಲಿ ಅಥವಾ ಲೋಕಲ್ ಪೊಲೀಸ್ ಅವ್ರು ಬಿಡಿ, ಈವೆನ್ ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಕೂಡ ಇರಲಿಲ್ಲ. ಇನ್ಫ್ಯಾಕ್ಟ್ ಅಲ್ಲಿರುವಂತಹ ಎರಡು ಸಾವಿರ ಜನರಲ್ಲಿ ಒಬ್ನೇ ಒಬ್ಬ ಮುಸ್ಲಿಂ ಯುವಕ ಸೈಯದ್ ಆದಿಲ್ ಹುಸೇನ್ ಅನ್ನೋನು ಧೈರ್ಯ ತೋರಿಸಿ ಆ ನರಭಕ್ಷಕರನ್ನ ತಡೆಯೋ ಪ್ರಯತ್ನ ಮಾಡ್ತಾನೆ. ಆದ್ರೆ ಅದರಲ್ಲಿ ಅವನ್ ತನ್ನ ಪ್ರಾಣನ ಕಳ್ಕೊತಾನೆ. ಪಾಕಿಸ್ತಾನಿಂದ ಬಂದಂತಹ ಆ ಸುವರ್ಣನ್ ಮಕ್ಕಳು ನಮ್ಮ ಇಪ್ಪತ್ನಾಲ್ಕು ಜನ ಹಿಂದೂ, ಒಬ್ಬ ಕ್ರಿಶ್ಚಿಯನ್ ಹಾಗೂ ಒಬ್ಬ ಮುಸಲ್ಮಾನ್ನ ಸಾಯಿಸ್ಬಿಟ್ಟು ಹೋಗ್ಬಿಡ್ತಾರ. ಈ ಪಾಕಿಸ್ತಾನ್ ಸುವರ್ಣನ್ ಮಕ್ಕಳಿಗೆ ನಮ್ ದೇಶದ ಆರ್ಮಿ ಜೊತೆ ಡೈರೆಕ್ಟ್ ಆಗಿ ಫೈಟ್ ಮಾಡುವಂತಹ ತಾಕತ್ತು, ಯೋಗ್ಯತೆ, ಧೈರ್ಯ ಮೂರು ಇಲ್ಲ. ಅದಕ್ಕೇನೆ ಹಿಂಗ್ ಕದ್ದು ಮುಚ್ಚಿ ಹಾವುಗಳ ತರ ಬಂದು ವಿಷ ಚೆಲ್ಬಿಟ್ಟು ಹೋಗ್ಬಿಡ್ತಾರ. ಆ.